ಬೆಲೆ ಏನು ಬೆಲೆ ಕಟ್ಟಿದ್ದೀವಿ ಸಲ?
6.5 7.5.
6.5 7.5ನಾ? ಎಲ್ಲ ಟಗರು ಮರಿ ಅಲ್ವಾ? ಏನು ಬೈಲಿಂಗ ಅವ್ರೆ, ಏನು ಸಮಾಚಾರ?
ಎಲ್ಲ ಹೇಳ್ದೆ. ಇದು ಬೇಡವಾ? ಇನ್ನೊಂದು ಯಾವುದು ಹಿಡ್ಕೊಂಬಿಡು, ಇನ್ನೊಂದು ಹಿಡ್ಕೊಂಬಿಡು, ಹೇಳ್ತೀನಿ ನಾನೀಗ.
ಹ್ಞೂ ಆಯಿತು. ಹೌದಾ? ಯಾವ್ದು? ಹೌದಾ? ಹಾಂ, ಆಯ್ತು. ಹ್ಞೂ. ಏನು ಮೋಹನ್, ಏನು ಸಮಾಚಾರ? ನಿಮ್ಮವ್ವ ನಿಮ್ಮವ್ವ ಇವ ಸರ್, ಯಾವ ಕಡೆ ಮರಿ ಸರ್ ಇದು? ಎಳಗಾನ?
ಸರ್ ಎಳ್ಗ, ಅಮೀನಗಡ ಎಳ್ಗ.
ಅಮೀನ್ಗಡೆನಾ? ಏನು ಬೆಲೆ ಕಟ್ಟಿದ್ದೀರಾ ಸರ್?
ಹ್ಞೂ ಸರ್, 15,000.
15,000 ಒಂದು. ಗೊತ್ತಾಗ್ಬಿಡುತ್ತಲ್ವ ಅದು ಅಲ್ವಾ?
ಹೌದು ಸರ್.
ಎಳಗ ಮರಿ ಅದು ಅದು ಅದುವೇನಾ?
ಹ್ಞೂ, ಎಳ್ಗ ಎಳ್ಗ ಮರಿ, ಅಮೀನಗಡ ಎಳ್ಗ. ಇದು ನಾಟಿಗಳು.
ಅಲ್ಲ, ಅವು ಬೇರೆ ಅಲ್ವಾ?
ಹ್ಞೂ ಹ್ಞೂ, ಅವು ನಾಟಿ ಮರಿಗಳು.
ಹ್ಞೂ. ಎಳಗ ಮರಿ ಗೊತ್ತಾಗ್ಬಿಡುತ್ತಲ್ವಾ?
ಹ್ಞೂ, ಎಳ್ಗ, ಅಮೀನಗಡ ಎಳ್ಗ.
ಹ್ಞೂ.
ಐ
ಯಾರು ಒಂದು 5-6 ತಿಂಗಳು ಬೆಳೆಸಿದ್ರೆ ಬಕ್ರೀದ್ ಹಬ್ಬಕ್ಕೆ ಒಳ್ಳೆ ಡಿಮ್ಯಾಂಡ್ ಹೋಗುತ್ತೆ ಇವೆಲ್ಲ.
ಹೌದು ಸರ್.
ಅಲ್ಲೊಬ್ರು ನಾಗವಲ್ಲಿಲೊಬ್ರು ಬೆಳೆಸ್ತಾರೆ ಅದನ್ನು.
ಹ್ಞೂ,
ಹ್ಞೂ. ಚೆನ್ನಾಗಿ ಸಾಕ್ಬಿಟ್ರೆ ಒಳ್ಳೆ ಸೈಜ್ ಬರುತ್ತೆ ಮರಿ ಇದು.
ಹೌದು.
ಹ್ಞೂ. ನೀವು ತೊಗೊಂಬಂದ್ರ ನೀವು ಹೆಂಗೆ?
ನಮ್ಮದು ಎಲ್ಲ ಪ್ರತಿ ಭಾನುವಾರ ಶುಕ್ರವಾರ ಎಲ್ಲ ಹಾಕ್ತಿರ್ತೀವಿ ಸರ್ ಸಂತೆಗಳಿಗೆ.
ಹೌದಾ? ಹಾಂ, ಹೌದಾ? ಅಲ್ಲಿಗೆ ಹೋಗಿ ತೊಗೊಂಬರ್ತೀರಾ?
ಹ್ಞೂ, ಅಮೀನಗಡ.
ಹೌದು, ಪರವಾಗಿಲ್ಲ. ಅವನೊಂದು ಬಾಗಲಕೋಟೆ ಜಿಲ್ಲೆ ಅದು.
ಹೌದು ಸರ್, ಬಾಗಲಕೋಟೆ ಡಿಸ್ಟಿಕ್, ಅಮೀನಗಡ ಎಳ್ಗ ಮರಿ.
ಆಗಲಿ ಸರ್, ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ ಅಲ್ವಾ?
ಒಳ್ಳೆ ವ್ಯಾಪಾರ ಆಗಿದೆ.
ಜಾಸ್ತಿ ಎಲಗ ಜಾಸ್ತಿ ಬಂದರೆ ಬಟ್ ರೇಟ್ ಸ್ವಲ್ಪ ಜಾಸ್ತಿ ಇದೆ ಅಲ್ವಾ?
ಹೌದು ಸರ್. ಅಲ್ಲ, ಮರಿ ಮೇಲೆ ಡಿಪೆಂಡ್.
ಬೇಟೆ.
ಕಡಿಮೆದು ಅವೆ, ದೊಡ್ಡದವೆ.
ಹಾಂ ಹೌದಲ್ವಾ?
ಮರಿ ಹಂಗಿರುತ್ತೆ ಹಂಗೆ. 9,000 ರೂಪಾಯಿ ನಾನು ಸ್ಟಾರ್ಟು ಮರಿ.
ಹೌದಾ? ಇದೆಷ್ಟು ಬೆಲೆ ಕಟ್ಟಿದ್ದು ನೀವು?
ಸರ್ 15,000, ದೊಡ್ಡ ಮರಿ ಅದು, 5 ತಿಂಗಳು ಮರಿ.
15,000. ಹ್ಞೂ, 5 ತಿಂಗಳು ಮರಿ.
ಹಾಂ, 30+ ಅದೇ ಅದು,
ಅದೇ ಹೇಳಿದ್ನಲ್ಲ, ಒಂದು 6 ತಿಂಗಳು ಮರಿ. ಹೌದು, 6 ತಿಂಗಳು ಮರಿ ಬೆಳೆಸ್ಬಿಟ್ಟು ಹೆಂಗಾಗೋದು ಗೊತ್ತಾ? ಇದು ಒಳ್ಳೆ ಸೈಜ್ ಬರುತ್ತೆ ಇದು.
30+ ಇದೆ ಅದು ಮರಿ.
ಹೌದಾ?
ಹಾಂ,
ಹಾಂ ಹಾಂ ಹಾಂ. ಅಂದರೆ 30 kg ಬರುತ್ತಾ?
30 kg plus live weight.
ಹಾಂ ಹಾಂ ಹಾಂ.
ಹಾಂ, ಲೈವ್ ವೇಟು 30 ಇದೆ ಅದು.
ಸರಿ ಸರಿ ಸರಿ, ಚೆನ್ನಾಗಿದೆ ಸರ್, ಫೈನ್. ಭಾರಿ ಖುಷಿ ಆಯ್ತು ಇವತ್ತು.
ಇವು ನಾಟಿ.
ಹ್ಞೂ, ಭಾರಿ ಖುಷಿ ಆಯಿತು. ಇದು ನಿಮ್ಮವೇನಾ?
ಹಾಂ, ನಮ್ಮ
ಏನು ರೇಟು?
ಸರ್ ಇದು 8,000.
8,000 ಒಂದು.
ಹ್ಞೂ ಹೌದು ಸರ್, ಒಂದು ಮರಿಗಳು 8,000 ರೂಪಾಯಿ ಮರಿ.
ಹ್ಞೂ, 8,000. ಹ್ಞೂ,
ದೊಡ್ಡ ಮರಿ, 5 ತಿಂಗಳು ಮರಿ, 4 ತಿಂಗಳು 5 ತಿಂಗಳು ಮರಿಗಳು.
ಹೌದಲ್ಲ? ಹಾಂ, ಹೌದಾ?
ಎಲ್ಲ 20+ ಅವೆ ಸರ್ ಮರಿ.
ಹೌದಲ್ಲ?
ಹ್ಞೂ ಹಾಂ ಹೌದು
20 kg ಬರುತ್ತಾ? 20 kg Live ಅಟವು.
ಹೌದು sir, live weight. ಹಾಂ, live weight 20+ ಅವೆ.
ಪರವಾಗಿಲ್ಲ. ಸುಮಾರು ಜನ ಕೇಳ್ತಾ ಇದ್ರು.
ಹೌದು.
ಫೋನ್ ನಂಬರ್ ಇದೆಯಾ?
ಹಾಂ ಸರ್, 88842 10131 ಸರ್ ಇಮ್ರಾನ್ ಅಂತ.
ಕೊಡಿ. ಹ್ಞೂ, ನಿಮ್ಮ ಹೆಸರು? ಇಮ್ರಾನ್ ಅಂತ ಹಾಕ್ತೀನಿ. ಹಾಂ, ಮೋಹನ್, ಏನು ಬೆಲೆ ಕಟ್ಟಿದ್ದೀರಾ? ಹಾಂ, ಬೆಲೆ ಆಯಿತು, ಏನು ಬೆಲೆ ಕಟ್ಟಿದ್ದೀರಾ? ಹಾಂ, 8,500ರಿಂದ 10,000ನಾ? ಹಾಂ, 8,500ರಿಂದ 10,000. ಯಾವ ಕಡೆ ಮರಿ ಇದು? ಅಮೀನಗಡ.
14, 13, 12 ಎಲ್ಲ ಯಾವ ಪರ ಹೇಳೋಣ, ನಾವು ಬಡವರು ರೀ. ಸುಮ್ಮನೆ ಇದು ಮತ್ತೆ ನೋಡ, ಅದಕ್ಕೇನೆ ನಾನೇನು ಸುಮ್ಮನೆ ಅದಕ್ಕೇನೆ ಒಳ್ಳೆ ಮರಿ. ಅದಕ್ಕೆ ಆ ಕೆಲಸ ಬೇಡ ಬಿಡಮ್ಮ. ನಾನೇನು ಏನ್ ಕೊಡ್ಬೇಕು ಹೇಳಪ್ಪ? ಅಯ್ಯೋ, ಅದ್ ನಮ್ ಕೈ ಇಲ್ಲ ಕಣ, ನನ್ ಕೈ ಒಳ್ಳೇದಾಗ್ತದೆ.